Bigg Boss Kannada season 11 ಆರನೇ ವಾರ ಮುಗಿಸಿ ಏಳನೇ ವಾರಕ್ಕೆ ಕಾಲಿಡ್ತಾ ಇದೆ. ಹಾಗೆ ವೀಕೆಂಡ್ ಬಂತು, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗ್ತಾ ಇದೆ. ಈ ವಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಅನ್ನೋದು ಎಲ್ಲರಿಗೂ ಕುತೂಹಲ ಮೂಡಿಸಿದೆ. ಈ ಸಲ ಎಲಿಮಿನೇಷನ್ ನಲ್ಲಿ 10 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಸೇವಾದಂತಹ ಸ್ಪರ್ಧಿಗಳು ಎಂದರೆ ಶಿಶಿರ್, ಮಂಜು ಹಾಗೂ ಭವ್ಯ ಅವರು. ನಂತರ ಹನುಮಂತ ಹಾಗೂ ಮೋಕ್ಷಿತ್ ಅವರು ಕೂಡ ಸೇಫ್ ಆಗಿದ್ದಾರೆ. ಬಾಟಮ್ 3 ನಲ್ಲಿ ಬರುವಂತಹ ಸ್ಪರ್ಧಿಗಳು ಎಂದ್ರೆ ಅನುಷಾ ಹಾಗೂ ಧರ್ಮ ಹಾಗೂ ಧನರಾಜ್ ಅವರು. ಧರ್ಮ ಕೀರ್ತಿರಾಜ್ ಹಾಗೂ ಅನುಷಾ ಅವರು ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಂಡಿದ್ದಾರೆ. ಹಾಗಾಗಿ ಈ ವಾರದಲ್ಲಿ ಧರ್ಮ ಅಥವಾ ಅನುಷಾ ಅವರು ಹೋಗುವಂತಹ ಎಲ್ಲಾ ಚಾನ್ಸಸ್ಗಳು ಕಾಣ್ತಾ ಇದೆ. ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಂಡು ಅನುಷಾ ಅವರು ಔಟ್ ಆಗ್ತಾ ಇದ್ದಾರೆ. ಮೊದಲಿನಿಂದಲೂ ಸಹ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಂತಹ ಕಾಂಟ್ರಿಬ್ಯೂಷನ್ ಏನೂ ಕಾಣಿಸ್ತಾ ಇಲ್ಲ ಅನ್ನೋದು ಜನರ ಊಹೆಯಾಗಿದೆ. ಕಳೆದ ವಾರನೇ ಸಹ ಇವರು ಹೋಗುವಂತಹ ಸ್ಪರ್ಧಿಯಾಗಿದ್ರು. ಹೋದ ವಾರ ಎಲಿಮಿನೇಷನ್ ಇಲ್ಲದೇ ಇರುವ ಕಾರಣ ಅವರು ಉಳ್ಕೊಂಡಿದ್ರು. 90% ಅನುಷಾ ಅವರೇ ಈ ವಾರದಲ್ಲಿ ಎಲಿಮಿನೇಟ್ ಆಗ್ತಾರೆ. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬಹುದು ಅನ್ನೋದನ್ನ ಕಮೆಂಟ್ ಮೂಲಕ.